ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ ಕನ್ನಡತಿ Sangeetha. Welcome back to Saint Paul's TV. ಇವತ್ತು ನಮ್ಮ ಕಾಲೇಜಲ್ಲಿ ಮಲ್ಟಿಫೀಟ್ 2023 ನಡೀತಾ ಇದೆ. ಮಲ್ಟಿಫೀಟ್ ಅಂತಂದರೆ 5 fest: Saint Paul's Cup, Yaana, Anavaran, Lexiverse, Vanguard, ಇದೆಲ್ಲ ಫೆಸ್ಟ್ ನಡೀತಾ ಇದೆ. ಸೊ ಇವಾಗ ರಿಜಿಸ್ಟ್ರೇಷನ್ ಸ್ಟಾರ್ಟ್ ಆಗಿದೆ, ನೋಡ್ಕೊಂಬರೋಣ ಬನ್ನಿ. Yes, Saint Paul's Cup already start ಆಗಿದೆ. ಆ್ಯಂಡ್ ಯಾವ್ಯಾವ ಸ್ಪೋರ್ಟ್ಸ್ ಇದೆ? Volleyball, throw ball, tug of war, ಇಷ್ಟೊಂದೆಲ್ಲ ಇದೆ. ನನಗೆ ಆಲ್ರೆಡಿ ಎನರ್ಜಿ ಕೇಳಿಸ್ತಿದೆ. ಹೆಂಗೆ ಹೆಂಗೆ ಆಟ ನಡೀತಿದೆ, ಯಾರ್ಯಾರೆಲ್ಲ ಗೆಲ್ತಾರೆ, let's see. ಇವಾಗ ನನ್ನ ಜೊತೆ Saint Paul sports secretary Calvin ಅವ್ರು ನನ್ನ ಜೊತೆ ಇದ್ದಾರೆ. Hi Calvin.
Hi Sangeetha.
ಎಷ್ಟು ಎಕ್ಸೈಟೆಡ್ ಆಗಿದೆಯಾ ಸೆಂಟ್ ಪಾಲ್ಸ್ ಕಪ್ನ ಆರ್ಗನೈಸ್ ಮಾಡಿ?
ತುಂಬ ಎಕ್ಸೈಟೆಡ್ ಆಗಿದೆ, ಯಾಕೆಂದರೆ ನಾವು ತುಂಬ ಕಷ್ಟಪಟ್ವಿ 3 ದಿವಸದಿಂದ. ತುಂಬ ಚೆನ್ನಾಗಿ ಆಗ್ತಾ ಇದೆ. ಇವ್ರಿಗೂ ಒಂದು ಎಕ್ಸ್ಪೀರಿಯನ್ಸು, ಮುಂದೆ ಡಿಗ್ರಿಗೆ ಬಂದಾಗ ಏನೇನು ಪಾರ್ಟಿಸಿಪೇಟ್ ಮಾಡಬೇಕು ಅನ್ನೋದು. ನಾವು ಖುಷಿಯಾಗಿದ್ದೀವಿ. ನಮಗೂ ಇದು ಫಸ್ಟ್ ಇವೆಂಟು, ಚೆನ್ನಾಗಿ ಆಗ್ತಾ ಇದೆ.
Okay, thank you Calvin, all the best. ಇವಾಗ ನಾನು ಯಾನಾ ಫೆಸ್ಟಿಗೆ ಬಂದಿದ್ದೀನಿ. It's a department psychology fest. ಅದರಲ್ಲಿ brain games and murder mystery ಇದೆ, ನೋಡ್ಕೊಂಡು ಬರೋಣ. ಸೊ ನನ್ನ ಜೊತೆ ಇವಾಗ ಡಾಕ್ಟರ್ ಶೈಲಜಾ ಅವರಿದ್ದಾರೆ, HOD of humanities. Hi ma'am.
Hi.
So first of all, Yaana event ನಡೀತಾ ಇದೆ. ಬೇಸಿಕಲಿ ಯಾನ ಅಂದರೆ ಏನು ಮ್ಯಾಮ್?
ಯಾನ ನಾವೇನಕ್ಕೆ ಬ್ಯಾನರ್ ಸ್ಟಾರ್ಟ್ ಮಾಡಿದ್ವಿ ಅಂದರೆ, ನಮ್ಮ ಡಿಪಾರ್ಟ್ಮೆಂಟ್ ಆಫ್ ಸೈಕಾಲಜಿಯಿಂದ ಸೊಸೈಟಿಗೆ ಏನಾದರೂ ಮಾಡಬೇಕು, so mental health awareness program ಮಾಡೋಣ ಅನ್ನೋ ಒಂದು ಏನು ಯೋಚನೆಯಿಂದ ಯಾನ ಅನ್ನೋ ಬ್ಯಾನರ್ ನಾವು ಸ್ಟಾರ್ಟ್ ಮಾಡಿದ್ವಿ. ಸೊ ಯಾನ ಬ್ಯಾನರಲ್ಲಿ "Journey for a better tomorrow" ಅಂತ ನಾವು ಕ್ಯಾಪ್ಷನ್ ಕೊಟ್ಟಿದ್ದೀವಿ. So anything related to mental health, like suicide ಆಗಿರ್ಬೋದು, ಡಿಪ್ರೆಷನ್ ಆಗಿರ್ಬೋದು, ಅದ್ರ ಬಗ್ಗೆ ಎಲ್ಲ ಅವೇರ್ನೆಸ್ ಪ್ರೋಗ್ರಾಮ್. ಸೊ ಬೇಸಿಕಲಿ ಬೇರೆ ಕಾಲೇಜ್ಗೆ ಹೋಗಿ ಕೊಡೋದು ಅಥವಾ ನಮ್ಮ ಮಕ್ಕಳಿಗೆ ಕೊಡೋದು. ಸೊ ಇವತ್ತು ಎಕ್ಸಿಬಿಷನ್ ನಾವು ಇಟ್ಟಿದ್ದೀವಿ.
ಓಕೆ, ಎಷ್ಟು ಖುಷಿ ಆಯಿತು ಮ್ಯಾಮ್ ಎಕ್ಸಿಬಿಷನ್ಸ್ನ ಅರೇಂಜ್ ಮಾಡಿ? ಆ್ಯಂಡ್ ಯಾವ ರೇಂಜಿಗೆ ಎಕ್ಸ್ಪೆಕ್ಟೇಷನ್ಸ್ ಇಟ್ಕೊಂಡಿದ್ರಿ ಕೂಡ ನೀವು?
ಎಕ್ಸ್ಪೆಕ್ಟೇಷನ್ಸ್ ತುಂಬಾ ಇತ್ತು. ನನ್ನ ಪ್ರಕಾರ ಎಕ್ಸ್ಪೆಕ್ಟೇಷನ್ ರೀಚ್ ಆಗಿದೆ, because ನಮ್ಮ ಮಕ್ಕಳು ಸುಮಾರು ದಿವಸದಿಂದ ತುಂಬ ಪ್ರಿಪ್ರೇಷನಲ್ಲಿ ಇಟ್ಕೊಂಡಿದ್ರು.
ಬ್ರೈನ್ ಗೇಮ್ಸ್ ಅಂತ ಮಾಡಿದರು ಮತ್ತು ಮರ್ಡರ್ ಮಿಸ್ಟ್ರಿ ಅಂತ ಒಂದು ಆ್ಯಕ್ಟಿವಿಟಿ ಇಟ್ಕೊಂಡಿದ್ರು. ಸೊ ಅದೆರಡರಲ್ಲೂ ತುಂಬ ಮಕ್ಕಳು ಪಾರ್ಟಿಸಿಪೇಟ್ ಮಾಡಿದ್ದಾರೆ. ಆಮೇಲೆ ನಮ್ಮ ಕಾಲೇಜ್ ಮಕ್ಕಳು ಸಹ ಪಾರ್ಟಿಸಿಪೇಟ್ ಮಾಡಿದ್ದಾರೆ, BCom, BBA, BCA ಮಕ್ಕಳು. ಸೊ ತುಂಬ ಖುಷಿ ಆಯಿತು.
ಓಕೆ, ನಾನು ಹೋಗಿದ್ದೆ ಮ್ಯಾಮ್, ನಿಜವಾಗ್ಲೂ ಖುಷಿ ಆಯಿತು ನೋಡಿಬಿಟ್ಟು. ಲೈಕ್ ಎಷ್ಟೊಂದೆಲ್ಲ ಎಫರ್ಟ್ಸ್ ಹಾಕಿ ಮಾಡಿದ್ದಾರೆ. Thank you so much ma'am ನನ್ನ ಜೊತೆ ಮಾತಾಡಿದ್ದಕ್ಕೆ. ನನ್ನ ಜೊತೆ ಇವಾಗ ಕಲ್ಚರಲ್ ಸೆಕ್ರೆಟರಿ ಬಿಂದುಶ್ರೀ ಅವರಿದ್ದಾರೆ. ಹಾಯ್ ಬಿಂದು.
ಹಾಯ್.
ಓಕೆ, ಎಷ್ಟು ಖುಷಿ ಆಗ್ತಿದೆ ನಿನಗೆ? This is your first event as being a cultural secretary, ಹೆಂಗೆ ಖುಷಿ ಆಗ್ತದೆ?
ಸೊ ನನಗೆ ಇದು first event. So last time ಎಲ್ಲ ನೋಡಿರ್ತಿದ್ದೆ, ಈ ಸಲ ಆರ್ಗನೈಸ್ ಮಾಡ್ತಾ ಇದ್ದೀನಿ, ತುಂಬ ಖುಷಿ ಆಗ್ತಿದೆ, ಎಲ್ಲ ಚೆನ್ನಾಗಿ ನಡೀತಿದೆ. So I am very happy and I'm very proud.
ಬೆಳಗ್ಗೆ ಇನಾಗ್ರೇಷನ್ ಆಯಿತು, ಹಾಗೆ ಎಲ್ಲ ಇವೆಂಟ್ಸ್ ಎಂಡ್ ಮಾಡಬೇಕು ಅಂದರೆ ವ್ಯಾಲಿಡಿಟರಿ ಆಗಬೇಕು. ಹೇಗೆ ನಡೀತಿದೆ ಅಂತ ನೋಡ್ಕೊಂಬರೋಣ ಬನ್ನಿ. ಎಸ್, ನೋಡಿದ್ರಲ್ಲ ಈವೆಂಟ್ಸ್ ಎಲ್ಲ ಎಷ್ಟು ಫನ್ ಆಗಿ ಎಂಟರ್ಟೈನ್ಮೆಂಟ್ ಆಗಿತ್ತು ಅಂತ ಹೇಳ್ಬಿಟ್ಟು. ನಾನು ಕೂಡ ಸಿಕ್ಕಾಪಟ್ಟೆ ಎಂಜಾಯ್ ಮಾಡಿದೆ. ನೀವು ಎಂಜಾಯ್ ಮಾಡ್ತೀರಾ ಅಂತ ಭಾವಿಸ್ತಾ ಕ್ಯಾಮ್ರಾಮ್ಯಾನ್ ಕೀರ್ತಿರಾಜ್ ಜೊತೆ ಸಂಗೀತ ಸೈನಿಂಗ್ ಆಫ್.